ಪಾನಿಪುರಿ ಮಾಡೋಕ್ಕೆ ಶುರುವಾಗಿದ್ರು ಇವರು.
ಹ್ಮ್
ಕುಂತು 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 ಪಾನಿಪುರಿ ಉಜ್ಜು ಉಜ್ಜು ದಪ್ಪ ಆಗ್ಬಿಟ್ರು.
ದಪ್ಪ ಆಗ್ಬಿಟ್ರು. ಆಮೇಲೆ ಮಿಕ್ಕಿದ್ ಗಿಕ್ಕಿದ್ದೆಲ್ಲ ತಿನ್ನಕ್ಕೂ ಶುರು ಮಾಡಿದಿರ್ತಾರೆ.
ಎಲ್ಲ ಕೈ ಕಾಲೆಲ್ಲ ನೋವು ಗೀವು ಅಂದ್ಕೊಂಡು.
ಇಲ್ಲ ಸರ್, ನಾನು ಜಾಸ್ತಿ ತಿನ್ನಕ್ಕೆ ಹೋಗಲ್ಲ ಸರ್,
ಹಾಂ,
ಹಳೇನು
ತಿನ್ನೋದೆಲ್ಲ ಕಮ್ಮಿನೇ ಸರ್ ನಾನು.
ಬ್ರೀತ್ ಔಟ್.
ನಾವು ತಿಂದರೆ ರಾಗಿ ಮುದ್ದೆ.
ಇಲ್ಲಿ ಉಸಿರು ತಗೊಳ್ಳಿ, ಮತ್ತೆ ಈ ಕಡೆ ಉಸಿರು ಬಿಡಿ. ನೀವು ತಿರುಗಬಾರ್ದು, ಭುಜಗಳು ಹಾಗೆ ಇರಬೇಕು, ಬೆನ್ನು ಚೆಸ್ಟು ಫ್ರಂಟ್ಗೆ ಇರಬೇಕು. ಜಸ್ಟ್ ತಲೆ ಮಾತ್ರ ತಿರುಗಬೇಕು, ಕುತ್ತಿಗೆ ಮಾತ್ರ. ಉಸಿರು ಬಿಡಿ, ಟೈಟಾಗಿ ಇಟ್ಕೋಬೇಡಿ. ಮುರಿದೋದ ಹತ್ರ ನಾನ್ ರೆಸ್ಪಾನ್ಸು. ಬ್ರೀತ್ ಔಟ್, ಉಸಿರು ಬಿಡಿ, ಕುತ್ತಿಗೆ ಫ್ರೀ ಬಿಡಿ, ಕುತ್ತಿಗೆ ಫ್ರೀ ಬಿಡಿ, ಕುತ್ತಿಗೆ ಫ್ರೀ ಬಿಡಿ. ನೀವು ತಿರುಗಬೇಡಿ, ನೀವು ತಿರುಗಬೇಡಿ, ಕುತ್ತಿಗೆ ಫ್ರೀ ಬಿಡಿ, ಬಿಡಿ, ಫ್ರೀ ಬಿಡಿ.
ನಾನು ಹಾಸ್ಪಿಟ್ಲಿಗೆ ಹುಷಾರಿಲ್ಲ, ನನಗೆ ಎರಡು ಎರಡು ಕೈ ನೋವು ಬಂದಿದೆ ಇವಾಗ. ಕೈ ನೋವು ಅಂದರೆ ಎಲ್ಲರೂ ನನ್ನ ಆಡ್ಕೊಂಡು ನಗ್ತಾರೆ ಸರ್.
ಹ್ಞೂ ಹ್ಞೂ
ದೇವ್ರು ಮಾಡಿ ಮಾಡಿ ಯಾಕೆ ಇದೆ ಇವೆಲ್ಲ ಬಂತು ಅಂತ.
ಕರೆಕ್ಟು. ನೀವು ಕರೆಕ್ಟಾಗಿ ದೇವ್ರು ಮಾಡಿದಿದ್ರೆ ಬರ್ತಿರ್ಲಿಲ್ಲ.
ಹಾಂ
ನೀವು ಇಲ್ದಿರೋ ದೇವ್ರನ್ನ ಮಾಡಕ್ಕೆ ಹೋಗಿದ್ರಿ ಬಂದಿರ್ತದೆ.
ಹಾಂ
ಇವ್ರು ದೇವ್ರು ಮಾಡೋದೆಲ್ಲ ಕ ಲೆಕ್ಕ ಹಾಕಿದ್ರೆ ಸಹ ಒಬ್ಬ ಮನ್ಷನ ಕೊಂಡಿ ತಗೋಬೋದಾಯ್ತು, ಒಂದು ಮನೆಯೇ ತಗೋಬೋದಾಯ್ತು.
ಹಾಂ, ಕರೆಕ್ಟು, ಹೌದು.
ಹ್ಞೂ ಎಲ್ಲ ಆಡ್ಕೊತಾ ಇದ್ದಾರೆ ನನ್ನನ್ನು.
ನಾನು ಆವಾಗಲೇ ಹೇಳಿದ್ದೀನಿ, ದೇವರಂದ್ರೆ ಭೂಮಿ ತಾಯಿ, ಸೂರ್ಯದೇವ, ವಾಸುದೇವ, ಅಗ್ನಿ, ಆಕಾಶ,
ಈ ಪಾಟಿ ನಮ್ಮ
ಯಾ
ಮಹಾಪಂಚಭೂತಗಳೇ ದೇವರು.
ಅವರಪ್ಪ
ಅದನ್ನು ಬಿಟ್ಟು ಬಿಟ್ಟು ಇನ್ಯಾವುದೋ ದೇವರಿಲ್ಲ. ಎಲ್ಲ ನಿಮ್ಮನ್ನ ಸುಲಿಗೆ ಮಾಡೋರು.
ಯಾವಾಗ ನೋಡಿದ್ರು ಆ ದೇವಸ್ಥಾನ ಈ ದೇವಸ್ಥಾನ,
ಹಾಂ, ನಾಲ್ಕು ನಾಲ್ಕು ಗೋಡೆ ಮಧ್ಯದಲ್ಲಿ ದೇವ್ರನ್ನ ಯಾರಾದರೂ ಬಾಗ್ಲು ಹಾಕೊಂಡು ಕೂಡಾಕೊಳ್ಳೋಕ್ಕಾಗ್ತದ?
ಮಾತ್ರ.
ಅದೆಲ್ಲ ದುಡ್ಡು ಮಾಡೋ ದಂಧೆಗಳು.
ಇವತ್ತು ಅಲ್ಲಿದ್ದೀನಿ ಇವತ್ತು ಇಲ್ಲಿದ್ದೀನಿ ಅಂತಿದ್ದೆ, ಯಾಕೆ ದೇವ್ರ ನೆನ್ಪಾಗ್ತಿಲ್ಲ.
ಹಾಂ, ನೀವು ಹಣ್ಣು ಕಾಯಿ ಒಂದು ಕರ್ಪೂರ ತಕೊಂಡು, ಅರ್ಶಿನ ಕುಂಕುಮ ತಕೊಂಡು, ಐಕ್ಳು ಮಕ್ಕಳು ಎಲ್ಲರನ್ನೂ ಕರ್ಕೊಂಡು, ಕಾಳಮ್ಮ, ಬೋರಮ್ಮ, ಕೆಂಚಮ್ಮ,
ಹ್ಞೂ
ಅದಕ್ಕೆ
ಮುಳುಕಟ್ಟಮ್ಮ,
ಇವ್ರು ಯಾರೂ ಬರಲಿಲ್ಲ ಸರ್,
ಅವರಪ್ಪ
ಹಾಂ, ತಾಯ್ತ, ಓಮ,
ನಾನೊಬ್ಳೆ.
ಅವರಪ್ಪ ಹೇಳೋದು ಕರೆಕ್ಟು ನಿಮ್ಮಂಗೆ.
ಹಾಂ ಅಂತ ಸುತ್ತಿದ್ರೆ ಮತ್ತೆ ನಿಮ್ಮ ಸೊಂಟ ನೋವು ಯಾಕೆ ದೇವ್ರು ಸರಿ ಮಾಡ್ಕೊಡ್ಲಿಲ್ಲ?
ಅವರಪ್ಪ ಕಂಡೀಷನ್ ಒಂದು ಕಂಡೀಷನ್.
ನಿಮ್ಮ ಕಾಲು ನೋವು ಯಾಕೆ ಸರಿ ಮಾಡ್ಕೊಡ್ಲಿಲ್ಲ? ಕೈ ನೋವು ಯಾಕೆ ಸರಿ ಮಾಡ್ಕೊಡ್ಲಿಲ್ಲ? ನೀವು ನಿಜವಾದ ದೇವ್ರನ್ನ ನಂಬಬೇಕು.
ದೇವರಿಗೆ ಆ ಭಗವಂತನಿಗೆ ಗೊತ್ತು. ಹ್ಞೂ.
ಹ್ಮ್ ಅದನ್ನು ಬಿಟ್ಬಿಟ್ಟು ಇಲ್ದಿರೋ ದೇವ್ರನ್ನ ನೀವು ದೇವಸ್ಥಾನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಯಾರಾದ್ರೂ ದೇವಸ್ಥಾನಗಳ ದೇವ್ರನ್ನ ಕೂಡ ಹಾಕೊಳಕ್ಕಾಯ್ತದ? ಅಂದ್ರೆ ಈ ಮನುಷ್ಯನೇ ದೇವ್ರಾಗೋಯ್ತಾನಪ್ಪ ಅಲ್ವಾ?
ಅಯ್ಯೋ.
ಹೌದು ಸರ್.
ನಾಲ್ಕು ಗೋಡೆ ಕಟ್ಬಿಟ್ಟು ದೊಡ್ಡದಾಗಿ ಬಾಗಿಲು ಮಾಡಿಸ್ಬಿಟ್ಟು ನಿಮಗೆ ಸಾವಿರ ರೂಪಾಯಿ ಐನೂರು ರೂಪಾಯಿ ಇಸ್ಕೊಂಡು ದರ್ಶನ ಮಾಡಿಸ್ತೀನಿ ಅಂದ್ರೆ ಅಂದ್ರೆ ದೇವ್ರನ್ನ ಇವನು ಕೂಡ ಹಾಕೊಂಡವನೇ, ಇವನ್ ಮಾತನ್ನ ದೇವ್ರು ಕೇಳ್ತದೆ. ಲಕ್ಷಾಂತರ ದೇವಸ್ಥಾನಗಳು ಕಟ್ಬಿಟ್ಟು ಎಲ್ಲ ದೇವರು ದೇವಸ್ಥಾನದಲ್ಲಿ ಕೂಡ ಹಾಕೊಂಡ್ಬಿಟ್ಟವ್ರೆ ಪಾಪ.
ಹ್ಞೂ.
ಅದಕ್ಕೆ ದೇವರು ಜನಗಳಿಗೆ ಏನು ಅವ್ರ ಕಷ್ಟಗಳು ಸ್ಪಂದಿಸ್ತಾ ಇಲ್ಲ. ಯಾಕೆಂದ್ರೆ ಅಲ್ಲಿ ಕೂಡ ಹಾಕೊಂಡ್ಬಿಟ್ಟಿರ್ತಾರಲ್ಲ ದೇವಸ್ಥಾನದಲ್ಲಿ, ಅವು ಹೊರಗಡೆ ಬರಂಗಿಲ್ಲ ನಿಮ್ಮ ಮನೆಗಳಿಗೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಂಗಿಲ್ಲ ಅಲ್ವಾ?
ಹ್ಞೂ ಹೌದು ಸರ್.
ಹ್ಮ್ Breathe in, breathe out, breathe in, breathe out, breathe in. Yoga ಥೆರಪಿನಲ್ಲಿ ಎಂತಹ ಕಾಯಿಲೆಗಳಿದ್ರು ಹನ್ನೊಂದು ಸಾವಿರ ಮನುಷ್ಯನು ಬರುವಂತಹ ಎಲ್ಲ ಕಾಯಿಲೆಗಳನ್ನು ಬರ್ದೇ ಇರುವಾಗೆ ನೋಡ್ಕೋಬಹುದು, ಬಂದರೂ ಸರಿ ಮಾಡ್ಬೋದು. ಲೆಫ್ಟ್, ರೈಟ್. ಮೊದಲಿಗೆ.